ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು. ಳುಹಾ ಸುನ್ನತ್ ನಮಾಝ್ ಜಮಾಅತ್ ಸುನ್ನತ್ತಿಲ್ಲದ ನಮಾಜ್ಗಳ ಪೈಕಿ ಒಂದು ನಮಾಜ್ ಆಗಿದೆ ಳುಹಾ ನಮಾಜ್. ಇದರಲ್ಲಿ ಕಡಿಮೆ ಎಂದರೆ 2 ರಕಾತ್, ಅತ್ಯಧಿಕ ಎಂದರೆ ಅಧಿಕ ಅಂದರೆ 12 ರಕಾತ್, ಅತಿ ಶ್ರೇಷ್ಠ ಅಂದರೆ 8 ರಕಾತಾಗಿ ನಿರ್ವಹಿಸುವುದು. ಇದರ ಸಮಯ ಪ್ರಾರಂಭವಾಗುವುದು ಸೂರ್ಯ ಉದಯಿಸಿ ಅದು ಒಂದು ಕುಂದದ ಎತ್ತರಕ್ಕೆ ಏರಿದರೆ ಇದರ ಸಮಯ ಪ್ರಾರಂಭ. ಅಂದರೆ ಸೂರ್ಯ ಉದಯಿಸಿ ಒಂದು 20 ನಿಮಿಷ ಕಳೆದರೆ ಇದರ ಸಮಯ ಪ್ರಾರಂಭ ಆಗುತ್ತೆ, ಆರಂಭ ಆಗುತ್ತೆ. ಜವಾಲ್ನವರೆಗೂ ಕೂಡ ಇದರ ಸಮಯವಿದೆ. ಅಂದರೆ ಲುಹರಿನ ಅಲ್ಪ ಮುಂಚಿನವರೆಗೂ ಕೂಡ, ಕುಬೈಲ ಲುಹರಿ, ಕುಬೈಲ ಜವಾಲ್, ಅಲ್ಪ ಮುಂಚಿನ ಸಮಯವರೆಗೂ ಕೂಡ ಏನಿದೆ, ಇದರ ಸಮಯ ಇದೆ, ಇದರ ವ್ಯಾಲಿಡಿಟಿ ಸಮಯಕ್ಕೆ ಇದೆ. ಇದರಲ್ಲಿ 12 ರಕಾತ್ ನಮಾಜ್ ಮಾಡುವಾಗಲೂ, 8 ರಕಾತ್ ನಮಾಜ್ ಮಾಡುವಾಗಲೂ, ಅಥವಾ 2 ರಕಾತಾಗಿ ನಮಾಜ್ ಮಾಡುವಾಗಲೂ ಕೂಡ ಇದರ ಒಂದನೇ ರಕಾತಿನಲ್ಲಿ ಸೂರತು ಶಮ್ಸ್ ಓದಬೇಕು. ಅದೇ ರಕಾತಿನಲ್ಲಿ ಫಾತಿಹಾ ಓದಿದ ನಂತರ ಸೂರತು ಶಮ್ಸ್, ಅದೇ ರಕಾತಿನಲ್ಲಿ ಸೂರತುಲ್ ಕಾಫಿರೂನ್, ನಂತರ ಎರಡನೇ ರಕಾತಿನಲ್ಲಿ ವಲ್ಲುಹಾ ಸೂರತ್, ನಂತರ ಇಖ್ಲಾಸ್ ಕುಲ್ ಹುವಲ್ಲಾಹು ಅಹದ್ ಸೂರತ್ ಓದುವಿಕೆ ಸುನ್ನತಿದೆ. ಅದೇ ರೀತಿ ಬಾಕಿ ಇರುವಂತಹ ರಕಾತ್ಗಳಲ್ಲಿ 12 ರಕಾತ್ ನಮಾಜ್ ಮಾಡುವಾಗ ನಂತರ ಇರುವಂತಹ 10 ರಕಾತ್ಗಳಲ್ಲಿ ಕುಲ್ ಯಾ ಅಯ್ಯುಹಲ್ ಕಾಫಿರೂನ್, ಕುಲ್ ಹುವಲ್ಲಾಹು ಅಹದ್ ಎಲ್ಲ ಎರಡೆರಡು ರಕಾತ್ಗಳಲ್ಲಿ ಹೀಗೆ ಓದುವಿಕೆಯಾಗಿದೆ ನಿಯಮ. ಅದೇ ರೀತಿ ಎರಡೆರಡು ರಕಾತ್ಗಳ ಮೂಲಕವಾಗಿದೆ ಇದರ ಪರಿಪೂರ್ಣತೆ. ಅಂದರೆ 2 ರಕಾತ್ ನಮಾಜ್ ಮಾಡಿ ಸಲಾಂ ಹಾಕುವುದು, ನಂತರ 2 ರಕಾತ್ ನಮಾಜ್ ಮಾಡಿ ಸಲಾಂ ಹಾಕುವುದು. ಇದರ ರೂಪ ಹೀಗಾಗಿದೆ, ಈ ರೀತಿಯಲ್ಲಾಗಿದೆ ಇದರ ರೂಪ ಇರುವುದು. ಈ ನಮಾಜನ್ನು ಅಬು ಹುರೈರಾ ರಲಿಯಲ್ಲಾಹುನ್ಹುರವರಿಗೆ, ಅಬು ದರ್ದಾ ರಲಿಯಲ್ಲಾಹುನ್ಹುರವರಿಗೆ, ಅಬು ದರ್ ರಲಿಯಲ್ಲಾಹುನ್ಹುರವರಿಗೆ ಮುತ್ತು ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ ತಂಗಳರವರು ನಮಾಜ್ ನಿರ್ವಹಿಸಿ ಎಂದು ವಸಿಯತ್ ಮಾಡಲ್ಪಟ್ಟಂತಹ ಒಂದು ನಮಾಜ್ ಆಗಿದೆ ಲುಹಾ ಸುನ್ನತ್ ನಮಾಜ್. ಈ ನಮಾಜಿನ ಪ್ರತಿಫಲ, ನಮ್ಮ ಶರೀರದಲ್ಲಿ 360 ಗಂಟುಗಳಿದೆ, ಒಂದೊಂದು ಬಿಜಗರಂತೆ 360 ಗಂಟುಗಳಿವೆ. ಅದು ಈ ನಮಾಜ್ ನಿರ್ವಹಿಸಿದರೆ ಅಲ್ಲಾಹನಿಗೆ ಕೃತಜ್ಞತೆ ಸಲ್ಲಿಸಿದಂತಹ ಪ್ರತಿಫಲ ಲಭಿಸುತ್ತದೆ. ಅಂದರೆ 360 ಗಂಟುಗಳು ಅಲ್ಲಾಹನಿಗೆ ಕೃತಜ್ಞತೆ, ಅಲ್ಲಾಹನಿಗೆ ಶುಕುರುಗೈದಂತಹ ಪ್ರತಿಫಲ ಈ ನಮಾಜ್ ನಿರ್ವಹಿಸಿದರೆ ಲಭಿಸುತ್ತದೆ ಎಂದು ಹದೀಸ್ಗಳಲ್ಲಿ ಕಾಣಬಹುದು. ಅಲ್ಲಾಹು ರಬ್ಬು ಸುಬ್ಹಾನಹು ವ ತಆಲಾ ಈ ನಮಾಜನ್ನು ನಿರ್ವಹಿಸಲು ಭಾಗ್ಯ ನೀಡಲಿ. ಅದೇ ರೀತಿ ಈ ನಮಾಜ್ ನಿರ್ವಹಿಸುವ ಅತ್ಯುತ್ತಮವಾದಂತಹ ಸಮಯ ಎಂದರೆ ಅದು 9, 9:30 ಆ ಸಮಯದಲ್ಲಾಗಿದೆ ಅತ್ಯುತ್ತಮವಾದಂತಹ ಸಮಯ. ವಲ್ ಅಫ್ಲಲು ಫಅಲುಹಾ ಇಂದ.
ಮುದಯ್ಯಿ ರುಬ್ಇನ್ ನಹಾರಿ ಮಿನಲ್ ಫಜ್ರಿ, ನಾಲ್ಕನೇ ಒಂದು ಭಾಗ ಫಜ್ರ್ನ, ಅಂದರೆ ಒಂದು 9 ಗಂಟೆ, ಬಹುತೇಕ 9 ಗಂಟೆ, 9:30 ಆ ಸಮಯದಲ್ಲಿ ನಮಾಜ್ ಮಾಡುವಿಕೆಯಾಗಿದೆ ಅತ್ಯುತ್ತಮ. ಅಲ್ಲಾಹನು ತೌಫೀಕ್ ನೀಡಲಿ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು.